ನಮಸ್ತೆ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಟ್ರೆಡಿಷ್ನಲ್ ಮೆಥಡ್ ಪಲಾವ್ದು ಪ್ರೀಮಿಕ್ಸ್ ಮಾಡೋ ವಿಧಾನನ ನಾನಿವತ್ತು ತೋರಿಸ್ತಾ ಇದ್ದೀನಿ. ಇದು ನಮಗೆ ಸಡನ್ನಾಗಿ ಪಲಾವ್ ತಿನ್ನಬೇಕು ಅನ್ನಿಸ್ದಾಗ ಎಷ್ಟೊಂದು ಲೆಂತಿ ಪ್ರೊಸೀಜರ್ ಇರುತ್ತೆ ಪಲಾವ್ ಮಾಡೋದಕ್ಕೆ. ಮತ್ತು ದಿಢೀರಂತ ಮನೆಯಲ್ಲಿ ಗೆಸ್ಟ್ ಬಂದಾಗ ವರ್ಕಿಂಗ್ ಲೇಡೀಸ್ಗೆ, ಬ್ಯಾಚುಲರ್ಸ್ಗೆ ಎಲ್ಲ ತುಂಬ ಹೆಲ್ಪ್ ಆಗುತ್ತೆ ಈ ಥರ ಪ್ರೀಮಿಕ್ಸ್ ರೆಡಿ ಮಾಡಿಕೊಂಡ್ರೆ. ಇದನ್ನು ಯಾವ ಥರ ಮಾಡೋದು ಮತ್ತು ಯಾವ ಥರ ಫ್ರೀಝರಲ್ಲಿ ಸ್ಟೋರ್ ಮಾಡೋದು ಎಲ್ಲನೂ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ಒಂದು ಮಿಕ್ಸರ್ ಜಾರಲ್ಲಿ ಒಂದು ಅರ್ಧ ಕಟ್ಟಿಗಿಂತ ಸ್ವಲ್ಪ ಜಾಸ್ತಿಯಾಗಿ ಪುದೀನ ಸೊಪ್ಪನ್ನ ಚೆನ್ನಾಗಿ ತೊಳೆದಿಟ್ಕೊಂಡು ಹಾಕ್ತಾಯಿದ್ದೀನಿ. ಟ್ರೆಡಿಷ್ನಲ್ ಮೆಥಡ್ ಪಲಾವ್ ಅಂದರೆ ಪುದೀನ ಹಾಕಲೇಬೇಕು, ಅದು ಹಾಕಿದ್ರೇ ಆ ಘಮ ರುಚಿ ಎಲ್ಲನೂ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಸಿಮೆಣಸಿನ್ಕಾಯಿ. ನಾನು ಇಲ್ಲಿ ಒಂದು ನಾಲ್ಕು ಸಲಕ್ಕೆ ಆಗುವಷ್ಟು ಪಲಾವ್ ಪ್ರೀಮಿಕ್ಸ್ನ ತೋರಿಸ್ತಾ ಇದ್ದೀನಿ. ಕಡಿಮೆ ಜನ ಇರೋ ಮನೆಯಲ್ಲಿ ಒಂದು ನಾಲ್ಕು ಸಲಕ್ಕೆ ಆರಾಮಾಗಿ ಪಲಾವ್ ಆಗುತ್ತೆ. ಕಾಯಿ ತುರಿ ಒಂದು ಮುಕ್ಕಾಲು ಬಟ್ಲಷ್ಟು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಒಂದು ಇಡೀ ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊಳ್ತಾಯಿದ್ದೀನಿ. ಶುಂಠಿ ಒಂದು ಎರಡು ಇಂಚಷ್ಟು, ಮತ್ತು ಸ್ಪೈಸಸ್ಸು ಚಕ್ಕೆ ಲವಂಗ, ಏಲಕ್ಕಿ ಮೊಗ್ಗು ಒಂದು ಭಾಳ ಕಡಿಮೆ ಲೈಟಾಗಿ ಮಸಾಲೆ ಹಾಕ್ತೀನಿ ನಾನು, ಬೇಕಂದರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು, ಅವ್ರವ್ರ ಚಾಯ್ಸು. ಮತ್ತು ಈರುಳ್ಳಿ ಒಂದು ಈರುಳ್ಳಿನ ದಪ್ಪದಾಗಿ ಹಚ್ಚಿಟ್ಕೊಂಡು ಹಾಕ್ತಾಯಿದ್ದೀನಿ. ಈಗ ಒಂದು ಕಾಲು ಕಪ್ಪಷ್ಟು ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಈಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಬಾಣಲಿನಲ್ಲಿ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಅಂದಾಜು ಮೇಲೆ ಎಣ್ಣೆ, ಅಳತೆ ಪ್ರಮಾಣ ಅಂತ ಏನಿಲ್ಲ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಸಾಸಿವೆ ಸಿಡಿತಾ ಇದೆ, ಜೀರಿಗೆ ಹಾಕ್ತಾಯಿದ್ದೀನಿ, ಒಂದು ಟೀ ಸ್ಪೂನಷ್ಟು ಜೀರಿಗೆ. ಈರುಳ್ಳಿ ಒಂದು ದೊಡ್ಡ ಸೈಜಿನ ಈರುಳ್ಳಿ ತೊಗೊಂಡಿದ್ದೀನಿ. ನಾವು ತರಕಾರಿನ ಫ್ರೈ ಮಾಡ್ತೀವಲ್ಲ, ಆವಾಗ ಮತ್ತು ಈರುಳ್ಳಿ ಸೇರಿಸ್ಕೊಳ್ಬೋದು. ಎರಡು ಟೊಮೆಟೊನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈಗ ಈರುಳ್ಳಿ ಟೊಮೆಟೊ ಎರಡನ್ನೂ ಚೆನ್ನಾಗಿ ಹುರಿಬೇಕು. ಟೊಮೆಟೊ ಈರುಳ್ಳಿ ಎರಡು ಚೆನ್ನಾಗಿ ಫ್ರೈ ಆಯಿತು. ಈಗ ರುಬ್ಕೊಂಡಿರೋ ಮಿಶ್ರಣನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ, ಸುಮಾರಾಗಿ ಗಟ್ಟಿಯಾಗೇ ರುಬ್ಕೊಂಡಿದ್ದೀನಿ, ತುಂಬ ನೀರು ಹಾಕಿಲ್ಲ. ಯಾಕೆಂದರೆ ಇದನ್ನು ಫ್ರೀಝರಲ್ಲಿ ಸ್ಟೋರ್ ಮಾಡೋದಾದ್ರಿಂದ ತುಂಬ ತೆಳ್ಳಗೂ ಮಾಡೋಕ್ಕಾಗಲ್ಲ. ಇದಕ್ಕೆ ಉಪ್ಪು ಒಂದು ಹಾಕಿಲ್ಲ, ಈಗ ಉಪ್ಪು ಹಾಕ್ತೀನಿ.
ಮೂರು, ಒಂದು ನಾಲ್ಕು ಸ್ಪೂನಷ್ಟು ಉಪ್ಪು ಹಾಕಿರ್ತೀನಿ. ಪಲಾವ್ ಮಾಡುವಾಗ ಬೇಕಂದರೆ ಉಪ್ಪನ್ನು ಸೇರಿಸ್ಕೊಳ್ಬೋದು. ಇದು ಕುದಿಬೇಕು, ಸ್ವಲ್ಪ ಗಟ್ಟಿಯಾಗೋವರೆಗೂ ಕುದಿಸ್ಬೇಕು. ಗಟ್ಟಿಯಾಗಿ ಸುತ್ತ ಎಣ್ಣೆ ಬಿಟ್ಕೊಳ್ಳುತ್ತೆ, ಅಲ್ಲಿವರೆಗೂ ಕುದಿಸ್ಬೇಕು. ಗಟ್ಟಿ ಆಗ್ತಾಯಿದೆ, ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋಕೆ ಶುರುವಾಗಿದೆ, ಪೂರ್ತಿ ಬಿಟ್ಕೊಂಡಿಲ್ಲ. ಈ ಸ್ಟೇಜಲ್ಲಿ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ತೀನಿ. ಪಲಾವ್ ಅಂದಮೇಲೆ ತುಪ್ಪ ಹಾಕಿದ್ರೇ ರುಚಿ. ನಾನು ಎಣ್ಣೆಯಲ್ಲಿ ಒಗ್ಗರಣೆ ಮಾಡಿದ್ದೆ, ಈಗ ತುಪ್ಪ ಸೇರಿಸ್ತಾ ಇದ್ದೀನಿ. ನೋಡಿ, ಎಣ್ಣೆ ಸುತ್ತ ಬಿಟ್ಕೊಳ್ತಾ ಇದೆ. ಇದೀಗ ಗಟ್ಟಿ ಆಯಿತು, ಕಂಪ್ಲೀಟಾಗಿ ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಈ ಗೊಜ್ಜು ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಮೌಲ್ಡಲ್ಲಿ ಅಥವಾ ಯಾವುದಾದ್ರೂ ಒಂದು ಬಟ್ಲುಗಳಲ್ಲಿ ಎಲ್ಲ ಹಾಕಿ ಫ್ರೀಝರ್ಗಿಡಬೇಕು. ಅದು ಒಂದು ಗಟ್ಟಿ ಫಾರಮಲ್ಲಿ ಫ್ರೀಸ್ ಆಗಬೇಕು. ಅದನ್ನು ಆರೇಳು ತಿಂಗಳವರೆಗೂ ಆರಾಮಾಗಿ ಸ್ಟೋರ್ ಮಾಡಿ ಬೇಕು ಅಂದಾಗ ಪಲಾವ್ ರೆಡಿ ಮಾಡ್ಕೊಳ್ಬೋದು. ತೋರಿಸ್ತೀನಿ ಅದನ್ನು ಮುಂದಕ್ಕೆ ಹೇಗೆ ಅಂತ. ಪಲಾವ್ ಪ್ರೀಮಿಕ್ಸು ಎಷ್ಟು ಗಟ್ಟಿ ಆಯಿತು ಮತ್ತು ಫುಲ್ ತಣ್ಣಗಾಗಿದೆ. ಈಗ ಇದನ್ನು ಮೌಲ್ಡ್ಗಳಲ್ಲಿ ಹಾಕೊಳ್ಳೋಣ. ಮೊದಲಿಗೆ ಈ ಮೌಲ್ಡಲ್ಲಿ ಫಿಲ್ ಮಾಡ್ತೀನಿ. ಈ ಚಿಕ್ಕ ಚಿಕ್ಕ ಮೌಲ್ಡಾದರೆ ಎರಡೆರಡು ಮೂರು ಮೂರು ನಮ್ಮ ನೆಸೆಸಿಟಿ ಎಷ್ಟಿರುತ್ತೋ ಅಷ್ಟನ್ನು ಹಾಕ್ಕೊಳ್ಬೋದು. ದೊಡ್ಡ ಮೌಲ್ಡಾದರೆ ಒಂದೇ ಒಂದು ಕ್ಯೂಬಲ್ಲಿ ಮುಗಿಸ್ಬೋದು. ಈಗ ಇನ್ನೊಂದು ಥರ ಬಟ್ಲಲ್ಲಿ ಹಾಕ್ತಾಯಿದ್ದೀನಿ. ಇದು ಸ್ಟೀಲ್ ಬಟ್ಲಾಗಿರ್ಬೋದು, ಪ್ಲ್ಯಾಸ್ಟಿಕ್ಕು, ಗಾಜಿಂದು, ಯಾವುದೇ ಬಟ್ಲಿಗಾದರೂ ಹಾಕಿ ನಾವು ಫ್ರೀಸ್ ಮಾಡ್ಬೋದು. ಐಸ್ ಕ್ಯಾಂಡಿ ಮಾಡೋ ಮೌಲ್ಡ್ ಇರುತ್ತಲ್ಲ, ಅದರಲ್ಲಿ ಕೂಡ ಮಾಡ್ಕೊಳ್ಬೋದು. ಈ ರೀತಿ ಬಟ್ಲುಗಳಿಗೆ ಮತ್ತು ಮೌಲ್ಡಲ್ಲಿ ಎಲ್ಲ ಹಾಕಿಟ್ಟಿದ್ದೀನಿ. ಇದನ್ನೀಗ ಫ್ರೀಝರಲ್ಲಿ ಇಡ್ತೀನಿ. ಒಂದು ಫೋರ್ ಅವರ್ಸ್ ಬೇಕಾಗುತ್ತೆ ಮೋಸ್ಟ್ಲಿ ಫ್ರೀಸ್ ಆಗೋದಕ್ಕೆ. ಆಮೇಲೆ ಈ ಕ್ಯೂಬ್ಸ್ನ ಬಳಸ್ಕೊಂಡು ಯಾವ ರೀತಿ ಪಲಾವ್ ಮಾಡೋದು ಅಂತ ತೋರಿಸ್ತೀನಿ. ಈಗ ಪಲಾವ್ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿ ತರಕಾರಿಗಳನ್ನೆಲ್ಲ ಫ್ರೈ ಮಾಡ್ತೀನಿ. ಗೊಜ್ಜಿನಲ್ಲಿ ಸಾಕಷ್ಟು ಎಣ್ಣೆ ಒಗ್ಗರಣೆ ಎಲ್ಲ ಹಾಕಿರ್ತೀನಲ್ಲ, ಹಾಗಾಗಿ ಈಗ ಬರೀ ಎಣ್ಣೆ ಸ್ವಲ್ಪ ಹಾಕಿಬಿಟ್ಟು ತರಕಾರಿ ಫ್ರೈ ಮಾಡ್ಕೊಳ್ಳೋದು. ಈಗ ಸುಮಾರಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಹುರುಳಿಕಾಯಿ, ಕ್ಯಾರೆಟ್, ಇದು ಹೀಗೆ ಫ್ರೈ ಮಾಡೋದಾದ್ರಿಂದ ದಪ್ಪಗೆ ಹಚ್ಚಬೇಕಂತ ಏನಿಲ್ಲ. ಕುಕ್ಕರಲ್ಲಿ ನಾವು ಅನ್ನದ ಜೊತೆ ಒಟ್ಟಿಗೆ ಬೇಯಿಸೋದಾದರೆ ಸ್ವಲ್ಪ ದಪ್ಪಗೆ ಹಚ್ಬೋದು.
ಗೆಡ್ಡೆಕೋಸು, ಯಾವ ತರಕಾರಿ ರೆಡಿ ಇರುತ್ತೋ ಮನೇಲಿ ಅದನ್ನು ಹಾಕ್ಕೊಳ್ಬೋದು. ಈರುಳ್ಳಿ ಎಲ್ಲ ಒಗ್ಗರಣೆನಲ್ಲಿ ಹಾಕಿರೋದ್ರಿಂದ ಈಗೇನು ಮತ್ತೆ ಈರುಳ್ಳಿ ಹಾಕ್ತಾಯಿಲ್ಲ. ಬಟಾಣಿ ಇದ್ದರೆ ಬಟಾಣಿನೂ ಸೇರಿಸ್ಕೊಳ್ಬಹುದು. ನಾನಿಲ್ಲಿ ನಾಲ್ಕು ಥರ ತರಕಾರಿ ಹಾಕ್ತಾಯಿದ್ದೀನಿ. ಇದು ಮೂರು ಜೊತೆಗೆ ಒಂದು Capsicum ನ ಇದೆಲ್ಲ ಅರ್ಧ ಬೆಂದಾದಮೇಲೆ ಹಾಕ್ತೀನಿ. ಕ್ಯಾರೆಟ್, Beans, ಗೆಡ್ಡೆಕೋಸು ಸಾಕಷ್ಟು ಫ್ರೈ ಆಗಿದೆ. ಈಗ Capsicum ಹಾಕ್ತಾಯಿದ್ದೀನಿ. Capsicum ನ ಮೊದಲೇ ಹಾಕಿದ್ರೆ ಪೂರ್ತಿ ಬೆಂದು ಬಿಡುತ್ತೆ. ಇದೊಂದು ಎರಡು ಮೂರು ನಿಮಿಷಕ್ಕೆಲ್ಲ ಬೇಯೋವಂಥ ತರಕಾರಿ. ಹಾಗಾಗಿ ಅದೆಲ್ಲನೂ ಫ್ರೈ ಆದಮೇಲೆ ಇದನ್ನು ಹಾಕಿದ್ರೆ ಇದು ಕೂಡ ಕ್ರಂಚಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿ ಸಿಗುತ್ತೆ. ನಾವು ರೆಗ್ಯುಲರ್ ಪಲಾವಲ್ಲಿ ಕುಕ್ಕರಲ್ಲಿ ಬೇಯಿಸ್ಬಿಡ್ತೀವಲ್ವ, ಅದು ತರಕಾರಿ ಜಾಸ್ತಿ ಬೆಂದ್ಬಿಡುತ್ತೆ, ಅಷ್ಟೊಂದು ರುಚಿ ಇರಲ್ಲ. ಈ ಥರ ಎಣ್ಣೆನಲ್ಲಿ ಫ್ರೈ ಮಾಡಿ ಈ ಮಾಡೋ ಮೆಥಡಲ್ಲಿ ತುಂಬಾ ಟೇಸ್ಟ್ ಇರುತ್ತೆ. ತರಕಾರಿಗಳು ಕ್ರಂಚಿಯಾಗಿ ಬಾಯಿಗೆ ಸಿಗ್ತಾ ಇರುತ್ತೆ. ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂಚೂರು ಉಪ್ಪು ಹಾಕ್ತೀನಿ. ಗೊಜ್ಜಲ್ಲೂ ಉಪ್ಪು ಹಾಕಿರುತ್ತೆ, ಆದರೂ ತರಕಾರಿಗೆ ಸಪ್ರೇಟಾಗಿ ಒಂಚೂರು ಉಪ್ಪು ಹಾಕಲೇಬೇಕು. ಇದು ನೋಡಿ, ಮೊದಲೇ ನಾನು ರೆಡಿ ಮಾಡಿಟ್ಕೊಂಡಿರೋ ಪ್ರೀಮಿಕ್ಸ್, ಫ್ರೋಝನ್ ಪ್ರೀಮಿಕ್ಸ್ ಮೌಲ್ಡ್, ಇದನ್ನು ಈಗ ತರಕಾರಿನಲ್ಲಿ ಸೇರಿಸ್ತಾ ಇದ್ದೀನಿ. ನಮಗೆ ಖಾರ ಇದೆಲ್ಲ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು, ಇದು ಬಿಸಿನಲ್ಲಿ ಹಾಕಿದ ತಕ್ಷಣ ಕರ್ಗೋಗ್ಬಿಡುತ್ತೆ. ಒಂದು ಎರಡು ನಿಮಿಷಕ್ಕೆ ಕರ್ಗೋಗ್ಬಿಡುತ್ತೆ. ಇದು ನೋಡಿ, ಮೌಲ್ಡ್ ಹಾಕಿಟ್ಟಿದ್ದು ಈ ಥರ ಬಂದಿದೆ. ಇದನ್ನು ಹಾಕ್ತೀನಿ. ಅಷ್ಟು ಒಂದು ಗ್ಲಾಸಷ್ಟು ಅಕ್ಕಿ ಹಾಕಿ ಅನ್ನ ಮಾಡಿದ್ದೆ, ಅಷ್ಟಕ್ಕೆ ಇಷ್ಟು ಖಾರ ಗೊಜ್ಜು ಬೇಕಾಗುತ್ತೆ. ಸೊ ಎರಡು ಕ್ಯೂಬ್ನ ಹಾಕ್ದಂಗಾಯಿತು. ಇದು ಒಂದು ಎರಡು ನಿಮಿಷಕ್ಕೆ ಕರಗ್ತಾ ಬರುತ್ತೆ, ಮಿಕ್ಸ್ ಆಗುತ್ತೆ. ಈಗ ಸಿಮ್ಮಲ್ಲಿ ಇಟ್ಟಿದ್ದೀನಿ. ತರಕಾರಿ ಎಲ್ಲ ಕರೆಕ್ಟಾಗಿ ಬೆಂದಿದೆ. ಇದು ಕರಗಿದ ಮೇಲೆ ರೆಡಿ ಮಾಡಿ ಇಟ್ಕೊಂಡಿರೋ ಅನ್ನನ ಸೇರಿಸ್ತಾ ಇದ್ದೀನಿ. ಫ್ರೀಸ್ ಮಾಡಿ ಇಟ್ಕೊಂಡಿದ್ದು ಗೊಜ್ಜು ಚೆನ್ನಾಗಿ ಮಿಕ್ಸ್ ಆಯಿತು ತರಕಾರಿ ಜೊತೆ. ಈಗ ರೆಡಿ ಮಾಡಿ ಇಟ್ಕೊಂಡಿರೋ ಅನ್ನನ ಸೇರಿಸ್ತಾ ಇದ್ದೀನಿ. ಅನ್ನ ಎಲ್ಲ ಹಾಕಿ ಮಿಕ್ಸ್ ಆದಮೇಲೆ ಇನ್ನೂ ಸ್ವಲ್ಪ ಬೇಕು ಖಾರ ಮಸಾಲೆ ಅಂದಾಗ ಇನ್ನೊಂದು ಕ್ಯೂಬು ಇದನ್ನು ಹಿಂಗೆ ಹಾಕ್ಬಿಟ್ಟು ಒಂದು ಐದು ನಿಮಿಷ ಮುಚ್ಚಿಟ್ರೆ ಸಾಕು, ಎಲ್ಲ ಹೊಂದ್ಕೊಳ್ಳುತ್ತೆ. ಬೇಕು ಅನ್ಸಿದ್ರೆ ಮಾತ್ರ ಹಾಕ್ಕೊಳ್ಳಿ.
ಲಿಡ್ ಕ್ಲೋಸ್ ಮಾಡಿ ಸಿಮ್ಮಲ್ಲಿ ಒಂದು ಎರಡು ನಿಮಿಷ ಮುಚ್ಚಿಟ್ಟಿದ್ದೆ. ಒಂದು ಕ್ಯೂಬ್ ಹಾಕಿದ ಮೇಲೆ ಆ ಥರ ಮಾಡಿದ್ದು, ಕ್ಯೂಬ್ ಕರಗಿ ಅನ್ನದ ಜೊತೆ ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟಿದೆ. ಈಗ ಪಲಾವ್ ರೆಡಿ ಆಯಿತು. ಇನ್ನೂ ಸುಮಾರು ಕ್ಯೂಬ್ಗಳು ನನ್ನ ಹತ್ರ ಬಾಕಿ ಉಳಿದಿದೆ. ಇದನ್ನು ನಾನು ಒಂದು ಆರು ತಿಂಗಳವರೆಗೂ ಸ್ಟೋರ್ ಮಾಡ್ತಾಯಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ ಇದನ್ನು, ತುಂಬ ಚೆನ್ನಾಗಿರುತ್ತೆ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಮೆಥಡ್ ನಿಮಗೆ ಹೆಲ್ಪ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗಿದ್ರೆ Frozen ಪಲಾವ್ ಪ್ರಿ-ಮಿಕ್ಸ್ ಬಳಸಿ ಮಾಡಿದ ಪಲಾವ್ ಒಂದು ಐದು ನಿಮಿಷದಲ್ಲಿ ಪಲಾವ್ ರೆಡಿ ಮಾಡ್ಕೊಳ್ಬೋದು. ಈ ಥರ ಕ್ಯೂಬ್ಗಳು ಮಾಡಿಕೊಂಡು ಆರು ಏಳು ತಿಂಗಳವರೆಗೂ ಸ್ಟೋರ್ ಮಾಡ್ಬೋದು. ವರ್ಕಿಂಗ್ ಲೇಡೀಸ್ಗಂತೂ ತುಂಬ ಹೆಲ್ಪ್ ಆಗುತ್ತೆ. ಸಂಜೆ ಏನಾದರೂ ರೆಡಿ ಮಾಡ್ಕೊಳ್ಬೇಕು ಊಟಕ್ಕೆ ಅಂತ ಆದಾಗ ಐದು ನಿಮಿಷದಲ್ಲಿ ಅನ್ನಕ್ಕೊಂದು ಇಟ್ಬಿಟ್ಟು ಐದು ನಿಮಿಷದಲ್ಲಿ ಈ ಥರ ಕ್ಯೂಬು ತರಕಾರಿ ಹಾಕಿ ರೆಡಿ ಮಾಡ್ಕೊಳ್ಬೋದು. ತುಂಬ ಯೂಸ್ಫುಲ್ಲು. ಎಲ್ಲರೂ ಟ್ರೈ ಮಾಡಿ ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಮೊಸರು ಬಜ್ಜಿ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಸೌತೆಕಾಯಿ, ಈರುಳ್ಳಿ, ಮೊಸರು ಸೇರಿಸಿರೋ ಒಂದು ಮೊಸರು ಬಜ್ಜಿ ಮಾಡಿದ್ದೀನಿ.